ಒಂದು ಹೇಳೋದೇನೆಂದರೆ, ನನ್ನ ಹುಟ್ಟುಹಬ್ಬ ಏನಿವತ್ತು 57ನೇ ಹುಟ್ಟುಹಬ್ಬ ನಾನು ಆಚರಣೆ ಮಾಡ್ತಾ ಇದ್ದಾರೆ ನಮ್ಮ ಆತ್ಮೀಯ ಸ್ನೇಹಿತರು. ಜೊತೆಗೆ ನನ್ನ 37ನೇ ವರ್ಷದ ಮದುವೆ ದಿನವೂ ಸಹ ಇವತ್ತು ನಮ್ಗೆ ಆಚರಣೆ ಮಾಡಿದ್ದಾರೆ. ಇದು ನಿರಂತರವಾಗಿ ಇವತ್ತು ಮಾಡ್ತಾ ಇರೋ ಬರ್ಡೇನ ಕಾರ್ಯಕ್ರಮ ಅಂತೂ ಅಲ್ಲ, ಇದೊಂದು 45 ವರ್ಷಗಳಿಂದ ಸತತವಾಗಿ ಕಾರ್ಯಕ್ರಮ ಮಾಡ್ತಾಯಿದ್ವಿ. ಇದೇ ಜಾಗದಲ್ಲಿ 2004ರಿಂದ ಕಂಟಿನ್ಯೂಸ್ ಆಗಿ ಮಾಡ್ಕೊಂಬತ್ತಾರೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಶ್ರೀಶಕ್ತಿ ಗುಂಪುಗಳವರು, ನಮ್ಮಲ್ಲಿ ಏನು ಜಕ್ಕೂರ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಬ್ಯಾಂಕ್ನವರು, ಜೊತೆಯಲ್ಲಿ ನಮ್ಮ ಅಂಬೇಡ್ಕರ್ ಸಮುದಾಯ ಭವನ ಟ್ರಸ್ಟಿನ ಪದಾಧಿಕಾರಿಗಳೆಲ್ಲ ಸೇರಿ ಅಟ್ಲೀಸ್ಟು ಆವತ್ತಿನ ದಿನವೇ ನಮ್ಮ ಏನು ಬ್ಯಾಂಕ್ನ ಕ್ಯಾಲೆಂಡರ್ ಬಿಡುಗಡೆ, ಡೇರಿ ಬಿಡುಗಡೆ ಮಾಡಬೇಕು ನಿಮ್ಮ ಬರ್ಡೇ ದಿವಸನೇ ಅನ್ನೋ ಥರ ತೀರ್ಮಾನ ತಗೊಂಡು ಈ 6 ವರ್ಷಗಳಿಂದಲೂ ಸತತವಾಗಿ ಕ್ಯಾಲೆಂಡ್ರು ಡೇರಿ ಬಿಡುಗಡೆ ಜೊತೆಗೆ ನನ್ನ ಬರ್ಡೇಗೆ ಅವರೇ ನಿಂತ್ಕೊಂಡು ಮಾಡ್ತಾಯಿದ್ದಾರೆ. ಆ ವಿಶೇಷ ಏನಪ್ಪ ಅಂತಂದರೆ, ನಾವು 360 ದಿನದಲ್ಲಿ ಕಂಟಿನ್ಯೂಸ್ ಆಗಿ ಅವರ ಕೆಲಸ ಕಾರ್ಯಗಳಲ್ಲಿ ನಾವು ಸಕ್ರಿಯವಾಗಿ ಎಲ್ಲ ತೊಡಗಿಸ್ಕೊಂಡಾಗ ಜನ ನಮ್ಮ ಹಿಂದೆ ಈ ಕಾರ್ಯಕ್ರಮಗಳಿಗೆ ಅವ್ರು ನಾಂದಿ ಆಗ್ತಾರೆ ಅನ್ನೋದಕ್ಕೆ ದಾರಿ ನಾವು ಮಾಡೋ ಕೆಲಸ ನಮ್ಮ ಹಿಂದೆಯೇ ಇರ್ತದೆ ಅನ್ನೋದು ಒಂದು ಸೂಕ್ತ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಭಿಮಾನಿಗಳು ನಮ್ಮ ಒಳ್ಳೆತನ ನೋಡಿ ಅಭಿಮಾನಿಗಳು ಬಂದು ಶುಭ ಕೋರ್ತಾರೆ. ಈಗ ನಮ್ಮ ಆತ್ಮೀಯ ಸ್ನೇಹಿತರು, ನಮ್ಮ ಪಕ್ಷದ ಲೀಡ್ರು ಒಂದು ಮಾತು ಹೇಳಿದ್ರು, ಅವರ ದಿನಚರಿ ಕಾರ್ಯಕ್ರಮಗಳು ಜನಗಳ ಪರವಾಗಿ ನಾನಾ ಥರ ಕಾರ್ಯಕ್ರಮಗಳು ಮಾಡ್ತಾರೆ ಅಂತ. ಈ ಥರ ಜನಗಳ ಬಾಯಲ್ಲಿ ಬಂದಾಗೆ ನಾವು ಆ ಥರ ಕಾರ್ಯಕ್ರಮಗಳಿಗೆ ಒಂದು ನಾಂದಿ ಆಗೋದು. ಆ ಕಾರ್ಯಕ್ರಮ ಮಾಡಿದ್ದಕ್ಕೆ ಇವತ್ತು ನಮಗೂ ಇವತ್ತು ಏನೋ ಒಂದು ಹಬ್ಬದ ವಾತಾವರಣ, ನಮ್ಮ ಫ್ಯಾಮಿಲಿಗೆ ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ ಜನ. ಇವತ್ತು ನೋಡಿ, ಬೆಳಗ್ಗೆಯಿಂದ 1,000 ಜನ ಬಂದು ಹೋಗಿರ್ಬೋದು. ಏನು ಉದ್ದೇಶ ಏನಂತಂದರೆ, ಅವರು ನಮ್ಗೆ ಲೀಡ್ರ್ ಇದ್ದಾರೆ, ನಮ್ಗೆ ಕೆಲಸ ಮಾಡ್ತಾರೆ ಅನ್ನೋ ಭಾವನೆ ಅವರಲ್ಲಿ ಮೈಗೂಡಿಸ್ಕೊಂಡಿದ್ದಾರೆ. ನಾನು ಸಹ ಆ ಥರ ಏನು ಶೋ ಉಡಾಯಿಸ್ಕೊಳ್ಳೋದಕ್ಕೋಸ್ಕರ ನಾನು ಬರ್ಡೇ ಮಾಡಿಸ್ಕೊಳ್ಳೋ ವ್ಯಕ್ತಿ ನಾನಂತೂ ಅಲ್ಲ. 360 ದಿನ ಸಕ್ರಿಯವಾಗಿ ಅವರ ಎಲ್ಲ ಕೆಲಸ ಕಾರ್ಯಗಳಿಗೂ ಸಕ್ರಿಯವಾಗಿ 24 ಗಂಟೆ ನಾನು ಫೋನ್ ಆಫ್ ಮಾಡದೆ ಜನಸೇವೆ ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ಜನ ಒಂದು ಕೊಟ್ಟಿರೋ ಗೌರವಕ್ಕೆ ನಾನು ಅವರ ಕುಟುಂಬಗಳಿಗೆ ದೇವರು ಎಲ್ಲ ಥರ ಶಕ್ತಿ ಕೊಡಲಿ, ಎಲ್ಲ ಥರ ಒಳ್ಳೆಯದಾಗಲಿ, ಅವ್ರ ಮಕ್ಕಳು ಒಳ್ಳೆಯ ವಿದ್ಯಾಭ್ಯಾಸ ಆಗಿ ಹಿಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಾಗಲಿ ಅಂತ ನಾನು ಹಾರೈಸ್ತೀನಿ.
ಅವರು ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ನಮ್ಮೆಲ್ಲರ ನೆಚ್ಚುಮೆಚ್ಚಿನ ನಾಯಕರು, ಅವ್ರದ್ದು ಇವತ್ತಿನ ಹುಟ್ಟಿದ ಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಎಲ್ಲರೂ ಸೇರಿಕೊಂಡು ಈ ಹುಟ್ಟಿದ ಹಬ್ಬನ ಮಾಡಿದ್ದಾರೆ. ನಾವು ಕೂಡ ಇದರಲ್ಲಿ ಭಾಗ ಆಗಿದ್ದೀರಿ. ದೇವರು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಇದೇ ಥರ ಭಾಳಷ್ಟು ಒಳ್ಳೆ ಕಾರ್ಯಗಳು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಇದೇ ಥರ ಮುಂದಕ್ಕೆ ಅವ್ರು ಮಾಡ್ತಾ ಇರಲಿ, ಇನ್ನೂ ಉನ್ನತ ಅಧಿಕಾರ ಆಗಲಿ, ಮುಂದೆ ಒಂದು ದಿವಸ ಅವ್ರನ್ನ MLA ಆಗು ನಾವು ನೋಡಬೇಕು ಅಂತ ಆಸೆ ಪಡ್ತೀರಿ. ಅದು ಒಂದು ಆಗಲಿ ಅಂತ ಹೇಳ್ತಾ ನಾವು ಈ ಒಂದು ಸಂದರ್ಭದಲ್ಲಿ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ.